ತಮಿಳ್ನಾಡಿನ most heritage and ancient city ಅಂದರೆ ಮಧುರೈ ಅಂತ ಹೇಳ್ತಾರೆ. ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇದೆ ಈ ಮಧುರೈ ನೆಲಕ್ಕೆ. A city that never sleeps ಅಂತಾನೆ ಹೇಳ್ತಾರೆ. ಸರಿ ಸುಮಾರು 2 ಕೋಟಿ ಜನ ವಿಸಿಟ್ ಮಾಡಿದಾರಂತೆ ಮಧುರೈಗೆ ಒಂದು ವರ್ಷದಲ್ಲಿ. ಬನ್ನಿ ನೋಡೋಣ ಮಧುರೈನ ಟೆಂಪಲ್ ಫುಡ್ ಕಲ್ಚರ್ ಹೇಗಿದೆ ಅಂತ ಹೇಳಿ. ಮಧುರೈಗೆ ನಾವು ರೀಚ್ ಆದಾಗ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಸೊ ಇಲ್ಲಿ ಹೋದ ತಕ್ಷಣ ನಾವು ಮಾಡಿದ ಫಸ್ಟ್ ಕೆಲಸ ಏನಂದರೆ ನಮ್ಮ ಸ್ಟೇಸ್ನ ನೋಡ್ಕೊಳ್ಳೋದು. Booking.comಲ್ಲಿ ನಾನು ಮುಂಚೆನೇ ನನ್ನ ಸ್ಟೇಸ್ನ ಬುಕ್ ಮಾಡಿದ್ದೆ. ಹೋಟೆಲ್ ನೇಮ್ ಬಂದು ರಾಮ್ಟೆಲ್ ಇನ್ ಅಂತ. ಇದು ಮೀನಾಕ್ಷಿ ಅಮ್ಮನ್ ಟೆಂಪಲ್ಗೆ 3 ಕಿಲೋಮೀಟರ್ಸ್ ಅವೇ ಇತ್ತು. ಸೊ ಇದನ್ನೇ ನೋಡಿ ನಾವು ಬುಕ್ ಮಾಡ್ಕೊಂಡ್ವಿ. Quite spacious, hygiene and cleanliness ಇತ್ತು ಹೋಟೆಲಲ್ಲಿ and it was good. So after exploring the room and resting for 2 hours ನಾವು ರೆಡಿ ಆದ್ವಿ. ನಮ್ಮ ಫಸ್ಟ್ ಪ್ಲೇಸ್ ಬಂದು ಮಧುರೈ ಮೀನಾಕ್ಷಿ ಅಮ್ಮನ್ ಟೆಂಪಲ್ಲು. ಮಧುರೈಗೆ ಬಂದಮೇಲೆ ಫಸ್ಟು ಮಾಡುವಂಥ ಕೆಲಸನೇ ಪ್ರತಿಯೊಬ್ಬರು ಮಧುರೈ ಮೀನಾಕ್ಷಿ ಅಮ್ಮನ ದರ್ಶನ ಪಡ್ಕೊಳ್ಳೋದು. ಮುಂಚಿಂದನೂ ನನಗೆ ತಮಿಳ್ನಾಡಿನ ಟೆಂಪಲ್ಗಳನ್ನ ಇದೇ ಥರ ಇದೇ ಅಟೈರಲ್ಲಿ ನೋಡಬೇಕು ಅಂತ ಆಸೆ ಇತ್ತು. ಸೊ ಅದರ ತಕ್ಕಂಗೆ ನಾನು ಸೌತ್ ಇಂಡಿಯನ್ ಅಟೈರ್ನ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ಹೂಗಳಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಸಿಗುತ್ತೆ ಆ ತಮಿಳ್ನಾಡಿನ ಎಲ್ಲ ದೇವಸ್ಥಾನಗಳ ಮುಂದೆ. ಸೊ ನನಗೂ ಕೂಡ ಒಂದು ಆಸೆ ಇತ್ತು ಆ ಮಲ್ಲಿಗೆ ಮೊಗ್ಗಿನ ಹೂವನ್ನು ಮುಡ್ಕೊಂಡು ಮೀನಾಕ್ಷಿ ಅಮ್ಮನ ದರ್ಶನ ಮಾಡಲಿಕ್ಕೆ. ಅದೇ ಥರ ನನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು ಅಲ್ಲಿಗೆ ಹೋದ ತಕ್ಷಣ. ಅಮ್ಮನ ದೇವಸ್ಥಾನಕ್ಕೆ ಅದರದೇ ಆದ ಒಂದು ಹಿಸ್ಟ್ರಿ ಇದೆ. ಬಟ್ ಇಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ನಮಗೆ ಕಣ್ಣಿಗೆ ಅಟ್ರಾಕ್ಟಿವ್ ಅಂತ ಅನ್ಸೋದು ಇಲ್ಲಿನ ಗೋಪುರಗಳು. ಒಂದೊಂದು ಗೋಪುರ ಕೂಡ ಸರಿ ಸುಮಾರು 180 ಅಡಿ ಎತ್ತರದಲ್ಲಿರುತ್ತೆ. ಹಾಗೂ ಅದರ ಕೆತ್ತನೆಗಳನ್ನ ನೋಡ್ತಾ ಇದ್ರೆ ಹಿಂದಿನ ಕಾಲದಲ್ಲಿ ಯಾವುದೇ ಥರದ ಟೆಕ್ನಾಲಜಿ ಇರಲಿಲ್ಲ. ಅದು ಯಾವುದೇ ಥರ ಟೆಕ್ನಾಲಜಿ ಬಳಸ್ಕೊಂಡ್ಲಾರ್ದಂಗೆ ಅಷ್ಟು ಟ್ಯಾಲೆಂಟೆಡ್ ಆಗಿ ಸ್ಕಿಲ್ಫುಲ್ಲಾಗಿ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಆ ಗೋಪುರ ನೋಡೋಕ್ಕೆ ಒಂಥರ ಆಶ್ಚರ್ಯ ಆಗ್ತಿರುತ್ತೆ. ಫಸ್ಟ್ಲಿ ಇಲ್ಲಿ ನೀವು ಸೌತ್ ಗೇಟಿಂದ ಎಂಟ್ರಿ ಆದರೆ ತುಂಬ ಒಳ್ಳೆಯದು.
ಯಾರ್ಯಾರು ಮೊಬೈಲ್ ಫೋನು ಮತ್ತು ಡಿಜಿಟಲ್ ಗ್ಯಾಜೆಟ್ಸ್ ತಂದಿರ್ತೀರ, ಅದೆಲ್ಲದನ್ನು ನೀವು ಲಾಕರ್ ರೂಮಲ್ಲಿ ಹಾಕಬೇಕಾಗತ್ತೆ. ಟೆಂಪಲ್ ಒಳಗಡೆ ಯಾವುದೇ ಥರದ ಡಿಜಿಟಲ್ ವಾಚಸ್ ಆಗಲಿ, ಇಲ್ಲಾಂದರೆ ಸ್ಮಾರ್ಟ್ ಫೋನ್ಸ್ ಆಗಲಿ ಯಾವುದೂ ಅಲೋ ಇರಲ್ಲ. It is strictly prohibited.
ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ 2017ರಲ್ಲಿ ಭಾರತದ ಸ್ವಚ್ಛ ಐಕಾನಿಕ್ ಟೆಂಪಲ್ ಅಂತೇಳಿ ಗುರುತಿಸಿದ್ದಾರೆ. ಪಾರ್ವತಿ ಅಮ್ಮ ಇಲ್ಲಿ ಮೀನಾಕ್ಷಿ ದೇವಿಯಾಗಿ ಕೂತಿರ್ತಾರೆ ಹಾಗೂ ಶಿವ ಬಂದು ಸುಂದರೇಶ್ವರ ಆಗಿ ಇಲ್ಲಿ ಇರ್ತಾರೆ. ಇನ್ನು ದರ್ಶನದ ವಿಷಯಕ್ಕೆ ಬಂದ್ರೆ ಇಲ್ಲಿ ನಿಮಗೆ ಜನರಲ್ ಎಂಟ್ರಿಯಿಂದ ಹಿಡಿದು ಸ್ಪೆಷಲ್ ಎಂಟ್ರಿವರೆಗೆ ಇರುತ್ತೆ. ಸ್ಪೆಷಲ್ ಎಂಟ್ರಿ ಚಾರ್ಜಸ್ ಬಂದು 100, 200. ನಾವು ಕೂಡ ಸ್ಪೆಷಲ್ ಎಂಟ್ರಿ ತಗೊಂಡಿದ್ವಿ because ನಾವು ಹೋಗಿದ್ದು ಪೀಕ್ ಸೀಸನ್ನು, ರಶ್ ತುಂಬ ಇರುತ್ತೆ ಅಂತ ಹೇಳಿ.
ಫೈನಲಿ ನಾನು 2 ಅವರ್ಸ್ ಗ್ಯಾಪಲ್ಲೇ ನನ್ನ ದರ್ಶನ ಮುಗಿಸ್ಕೊಂಡೆ. ಸೊ ನಾನು ನನ್ನ ಹಿಸ್ಟ್ರಿಲೇ ಇಷ್ಟು ದೊಡ್ಡ ದೇವಸ್ಥಾನ ನೋಡಿರಲಿಲ್ಲ. ಅಂಥ ದೊಡ್ಡ ದೇವಸ್ಥಾನ ನಾನು ಫಸ್ಟ್ ಟೈಮ್ ನೋಡಿದ್ದಂದರೆ ಮಧುರೈ ಮೀನಾಕ್ಷಿ ಅಮ್ಮನ ದೇವಸ್ಥಾನ ಅಂತಲೇ ಹೇಳ್ಬೋದು.
ಹಾಗೂ ಆ ಒಂದು ದಿನನ ನಾವು ಎಂಡ್ ಮಾಡಲಿಕ್ಕೆ ಅಲ್ಲಿನ ಒಂದು ಫೇಮಸ್ ಜಿಗರ್ ತಂಡನ ಟ್ರೈ ಮಾಡಿದ್ವಿ.
What is this, Swati? It's called Jigarthanda. We're going to try this Madurai special.
ಒಂದೊಳ್ಳೆ ನಿದ್ದೆ ಮತ್ತು ಒಳ್ಳೆ ಬ್ರೇಕ್ಫಾಸ್ಟ್ ಆದ ತಕ್ಷಣ ಡೇ ನಂಬರ್ 2 ಎಕ್ಸ್ಪ್ಲೋರಿಂಗ್ ಮಧುರೈನ ಸ್ಟಾರ್ಟ್ ಮಾಡಿದ್ವಿ.
1636ಅಲ್ಲಿ ತಿರುಮಲ ನಾಯಕ ಎಂಬ ಒಬ್ಬರು ರಾಜರು ಈ ಮಹಲ್ನ ಕಟ್ಸಿದ್ರು.
ನಿಮಗೆ ಯಾರಿಗಾದರೂ ಹಿಸ್ಟ್ರಿ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು ಅಂದರೆ, ಆಮೇಲೆ ಹಿಸ್ಟಾರಿಕಲ್ ಪ್ಲೇಸಸ್, ಪ್ಯಾಲೇಸಸ್ಸು ಆ ಥರದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಮಸ್ಟ್ ವಿಸಿಟ್ ಲಿಸ್ಟಲ್ಲಿ ಇದನ್ನು ಆ್ಯಡ್ ಮಾಡ್ಕೋಬೋದು ಮಧುರೈಗೆ ಬಂದಾಗ.
ಮಾರ್ನಿಂಗ್ 9ಇಂದನೇ ಪ್ಯಾಲೇಸ್ ಓಪನ್ ಇರುತ್ತೆ ಆ್ಯಂಡ್ ಎಂಟ್ರಿ ಫೀಸ್ ಬಂದು 20 ರುಪೀಸ್ ಇದೆ ಕರೆಂಟ್ಲಿ.
ಟ್ರೆಡಿಷನ್ಸ್ ಆ್ಯಂಡ್ ಟೆಂಪಲ್ಸ್ ಅಲ್ಲದೆ ಮಧುರೈಗೆ ತುಂಬ ಜನ ಶಾಪಿಂಗ್ ಮಾಡ್ಲಿಕ್ಕಂತಲೇ ಬರ್ತಾರೆ. ಹುಡುಗಿರಂತೂ ಕಳ್ದೋಗ್ತಾರೆ ಇಲ್ಲಿ ಬಂದಾಗ. ಸೊ ನಾನೇ ತುಂಬ ಥರದ ಸ್ಯಾರಿಗಳನ್ನ ಶಾಪ್ ಮಾಡಿದೆ, ಬಟ್ ಅನ್ಫಾರ್ಚುನೇಟ್ಲಿ ನಾನು ಶೂಟ್ ಮಾಡಿಲ್ಲ ಅದ್ರ ಬಗ್ಗೆ.
ಮತ್ತೆ ಯಾವತ್ತಾದರೂ ಹೋದರೆ ಡೆಫಿನೆಟ್ಲಿ ನಾನು ಮರೆಯದೆ ಅದನ್ನು ಶೂಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ.
ಮಧುರೈನ ಫುಡ್ ಕಲ್ಚರ್ ವಿಷಯಕ್ಕೆ ಬಂದರೆ ನಾನ್ ವೆಜ್ ಲವರ್ಸ್ಗೆ ಹೇಳಿ ಮಾಡಿಸ್ದಂಗಿದೆ ಈ ಊರು. ಆ್ಯಂಡ್ ವೆಜ್ ಲವರ್ಸ್ಗೆ ಆ್ಯಸ್ ಲೈಕ್ ಮೀ ಡೆಫಿನೆಟ್ಲಿ ಜಿಗರ್ ತಂಡ ಮತ್ತು filter coffee was my favourite in Madurai. Narasingam ಅಂತ ಒಂದು ಹಳ್ಳಿಯಲ್ಲಿ ಮಧುರೈಯಿಂದ ಸರಿಸುಮಾರು 8 ಕಿಲೋಮೀಟರ್ಸ್ ದೂರದಲ್ಲಿದೆ ಈ ಒಂದು ಊರು. ಆ ಊರಲ್ಲಿ ಒಂದು ದೇವಸ್ಥಾನ ಬಂದು ಅಲಗಮುರು ಯೋಗ ನರಸಿಂಹ ಪೆರುಮಾಳ್ ಅಂತೇಳಿ ಒಂದು ದೇವಸ್ಥಾನ. ತುಂಬಾ ಒಂದು ಹಳೆಯ ಏನ್ಷಿಯಂಟ್ ಹಿಸ್ಟ್ರಿ ಇರುವಂಥ ಒಂದು ದೇವಸ್ಥಾನ. ಇಲ್ಲಿ ಯಾರಾದರೂ ನರಸಿಂಹ ದೇವ್ರುಗಳನ್ನ ನೋಡಬೇಕು ಅಂತ ಅಂದರೆ ಈ ಸ್ಥಳಕ್ಕೆ ಬಂದರೆ ನಿಮಗೆ 3-4 ಥರದ ದೇವಸ್ಥಾನಗಳು ಸಿಗುತ್ತೆ. ನನಗೆ ಗೊತ್ತಿರೋರು ತುಂಬ ಜನ ತಮಿಳ್ನಾಡು ಅಂದರೆ ಟೆಂಪಲ್ಸ್, ಟೆಂಪಲ್ಸ್ ಅಂದರೆ ತಮಿಳ್ನಾಡು ಅಂತ ಹೇಳ್ತಿದ್ರು. And definitely yes, I accept this fact ಅಂತ ಹೇಳ್ತಾ ಮಧುರೈನ ನನ್ನ ಸ್ಮಾಲ್ ಟ್ರಾವೆಲ್ ಜರ್ನಿನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನನ್ನ ಮುಂದಿನ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಅಪ್ಡೇಟಲ್ಲಿ.